So ಇದೇ ರೀತಿ ನಾವು ನಮ್ಮ ಸಿನಿಮಾದಲ್ಲಿ ಬೇಜಾನ್ ಅಡ್ವೆಂಚರಸ್ ಮಾಡಿದ್ದೀವಿ. ಸೊ ಇದು ಒಂದು ಪಾರ್ಟ್ ಅಂತ ಹೇಳ್ಬೋದು. Rock climbing is not easy. Actually rock ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇರೋದು ಇದಕ್ಕೊಂದು ಕರೇಜ್ ಅಂತ ಹೇಳ್ಬೋದು. ಭಯ ಇಲ್ಲ ಅಂತ ಅಲ್ಲ, ಅಥವಾ ಏನೂ ಆಗಲ್ಲ ಅಂತಲ್ಲ. ಲಾಸ್ಟ್ ಮಿನಿಟ್ ತನಕನೂ ಚಾಲೆಂಜಿಂಗ್ ಆಗಿರಬೇಕು ಆ್ಯಂಡ್ ಆಲ್ಸೋ ಲೈಫಲ್ಲಿ ಎಲ್ಲ ರೀತಿಯ ಎಕ್ಸ್ಪೀರಿಯನ್ಸ್ನ ಮಾಡಬೇಕು ಅನ್ನೋದೇ ಇಂಟೆನ್ಷನ್ನು. ಸೊ ನಮ್ಮ ಸಿನಿಮಾದಲ್ಲಿ ಈ ಥರ ಧೈರ್ಯ ಮಾಡಿ ಎಷ್ಟೋ ಒಂದು ಅಡ್ವೆಂಚರಸ್ನ ಮಾಡಿದ್ದೀವಿ. ಸೊ ಇವತ್ತು ರಾಕ್ ಕ್ಲೈಂಬಿಂಗ್ ಮಾಡೋಣ. ಇವತ್ತು ನಾವು ರಾಕ್ ಕ್ಲೈಂಬಿಂಗ್ ಮಾಡೋದು ನಿಮಗೆ ಒಂದು ಚಿಕ್ಕ ಪಾಠ ಆಗಿ ತೋರಿಸ್ತಾ ಇದ್ವಿ. ನೀವು ಕೂಡ ಅಡ್ವೆಂಚರ್ನ ಟ್ರೈ ಮಾಡಿದ್ರೆ I think mentally and also physically ಸಿಕ್ಕಾಪಟ್ಟೆ ಏನೋ ನಿಮಗೆ ಒಂದು ಸ್ಟ್ರೆಂತ್ ಸಿಗುತ್ತೆ ಆ್ಯಂಡ್ ಲಾಟ್ ಆಫ್ ಪಾಸಿಟಿವಿಟಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Hashtag Paru Parvathy.
Ma'am, ಹತ್ತಿ ಕೆಳಗಡೆ ಬಂದಿದ್ದೀರಾ. ಸೊ ಇವಾಗ ಒಂಥರ ರೆಸ್ಟಿಂಗ್ ಫೇಸಲ್ಲಿ ಇದೀವಿ ನಾವು.
<laughs>
ಓಕೆ, ಕೆಲವೊಂದಿಷ್ಟು ಕ್ವಶನ್ಸ್ ಇದೆ ನಂದು. ನಿಮ್ಮ ಫೇವ್ರೆಟ್ ಡೆಸ್ಟಿನೇಷನ್ ಯಾವುದು?
ನನಗೆ ಇಂಡಿಯಾದಲ್ಲಿ ತುಂಬಾ ಫೇವ್ರೇಟ್ ಅಂತ ಅಂದ್ರೆ ಕಾಶ್ಮೀರ್, ಸಿಕ್ಕಾಪಟ್ಟೆ ಇಷ್ಟ.
ಓಕೆ
ಈಗ ಹೊಸದಾಗಿ ಮೇಘಾಲಯಾಗ ಹೋಗ್ಬೇಕು ಅಂತ ಆಸೆ ಆಗ್ಬಿಟ್ಟಿದೆ.
ಓಕೆ, ಇದ್ರೆ ಈ ಸಿನಿಮಾದಲ್ಲೂ ಆ ಥರದ ಎಪಿಸೋಡ್ಸ್ ಇದೆ ಅನ್ಸುತ್ತೆ ಅಂದ್ರೆ.
<laughs> ಹೌದು, ನಾವು ಉತ್ತರಾಖಂಡಲ್ಲಿ ಶೂಟ್ ಮಾಡಿದ್ವಿ, ಆಕ್ಚುಲಿ ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ವಿ.
ಎಸ್
ಅಂಡ್ ಆಲ್ಮೋಸ್ಟ್ ಒಂದು ಇಂಡಿಯಾದಲ್ಲಿ ಮೇಜರ್ ಮೇಜರ್ ಪಾರ್ಟ್ ಎಲ್ಲ ಕವರ್ ಮಾಡಿದೀವಿ.
ಎಸ್, ಅಂದ್ರೆ ಒಂಥರ ಟೂರ್ ಇದ್ದಂಗೆ ಇರುತ್ತೆ, ಪ್ಲಸ್ ಸಿನಿಮಾ ಶೂಟ್ ಆಗಿದೆ.
ಆಕ್ಚುಲಿ ನಾನು ಈ ಸಿನಿಮಾದಲ್ಲಿ ಟೂರ್ ಹೋಗ್ಬೋದು ಅಂತಾನೆ ನಾನು ಸಿನಿಮಾ ಒಪ್ಕೊಂಡಿದ್ದು.
ಸೂಪರ್. ಮ್ಯಾಮ್, ನೀವು ಏನ್ ಜಾಸ್ತಿ ಎಂಜಾಯ್ ಮಾಡೋದು ಅಂದ್ರೆ ಡೆಸ್ಟಿನೇಷನ್ ಅನ್ನುವಂಥ ಪ್ಲೇಸ್ ಅದಿರುತ್ತಾ, ಅಥವಾ ಜರ್ನಿನ, ಅಥವಾ ಹೋಗಿ ಬಂದ್ಮೇಲೆ ಇರುವಂಥ ಮೆಮೊರೀಸ್, ಫಾರ್ ಎಕ್ಸಾಂಪಲ್ ಫೋಟೋಸ್, ಆ ಥರ ಈ ಮೂರಲ್ಲಿ ಯಾವ್ದು ಜಾಸ್ತಿ ನೀವು ಎಂಜಾಯ್ ಮಾಡ್ತೀರಾ?
Actually it's a very good question. To be honest, ನಾನು ಮೂರೂ ತುಂಬಾ ಎಂಜಾಯ್ ಮಾಡ್ತೀನಿ.
ಓಕೆ,
ಹೋಗ್ಬೇಕಾದ್ರೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಅದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡೆ ಹೇಗಿರುತ್ತೆ ಹೇಗಿರುತ್ತೆ ಒಂದು ಇಮ್ಯಾಜಿನೇಷನ್ ಎಂಜಾಯ್ ಮಾಡ್ತಾ ಇರ್ತೀನಿ.
ಆಫ್ಕೋರ್ಸ್. ಹೌದು ಹೌದು ಹೌದು.
ಜರ್ನಿಯಲ್ಲಿ ಹೋಗ್ಬೇಕಾದ್ರೆ ಇನ್ನೇನ್ ಹತ್ರ ಹೋಗ್ತಾ ಇದೀವಿ, ಅದೊಂಥರ ಇನ್ನೇನ್ ಹತ್ರ ಹೋಗ್ತಾ ಹೋಗ್ತಾ ಲೈಕ್ ಎಷ್ಟ್ ಚೆನ್ನಾಗಿರುತ್ತಲ್ವಾ, ಹಿಂಗಿರುತ್ತಲ್ವಾ, ಹಿಂಗೆಲ್ಲ ಕನ್ಸ್ಕೊಂಡಿದ್ದೆ.
ಹ್ಮ್ ಹ್ಮ್ ಹೌದು ಹೌದು
ಅದು ಹೋದಾಗ ಬೇರೆ ತರನೇ ಕಾಣಿಸ್ಬೋದು, ಬಟ್ ಆ ಜರ್ನಿನೇ ಒಂದ್ ಮಜಾ ಇರತ್ತೆ ಆಯ್ತಾ.
ಹೌದೌದು ಹೌದು.
ಅಂಡ್ ಅಲ್ಲಿ ಹೋದ್ಮೇಲೆ it feels so good, it is worth coming ಅಂತ ಅನ್ಸುತ್ತೆ ಗೊತ್ತಾ.
Yes yes yes.
ಅದಕ್ಕಿಂತ best moment ಯಾಕೆ ಎಷ್ಟು ದಿನದಿಂದ ಯಾಕೆ ಇಷ್ಟು ಲೇಟ್ ಮಾಡಿದೆ ಅಂತ ರೀಗ್ರೆಟ್ ಅಲ್ಲಿ ಒಂಥರ ಬೇಜಾರ್ ಮಾಡ್ಕೋತಾ ಇರ್ತೀನಿ.
So being at that moment. Yes, ಹೌದು. <laughs> ಓಕೆ.
ಅಂಡ್ ಬಂದ ಮೇಲೆ ನಾನು ಎಷ್ಟೊಂದ್ ಸರಿ ಈಗ್ಲೂ ಕೂಡ ಮಾಡ್ತಾ ಇರ್ತೀನಿ ಆಯ್ತಾ. ತುಂಬಾ ಹಳೇ ಫೋಟೋಸ್ ಆಗ್ಲಿ ಅಥವಾ ಹೊಸದಾಗಿ ಹೋಗಿ ಬಂದಿರೋ ಪಿಕ್ಚರ್ಸ್ ಆಗ್ಲಿ, ನಾನು ಕೆಲವೊಂದು ಹಾಕಿರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಹಾಕಿರಲ್ಲ, ಬಟ್ ಸ್ಟಿಲ್ ಅದನ್ನ ನೋಡ್ಕೊಂಡು ನೋಡ್ಕೊಂಡು ನಾನೇ ಚೆರಿಶ್ ಮಾಡ್ತಾ ಇರ್ತೀನಿ.
ಹ್ಮ್ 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 ಹೌದು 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 ಹೌದು. ಎಸ್,
ಇದು ಎಷ್ಟು ಚೆನ್ನಾಗಿದಲ್ಲ, ಇಷ್ಟು ಚೆನ್ನಾಗಿದಲ್ಲ, ಮತ್ತೆ ಹೋಗ್ಬೇಕಲ್ವಾ, ಈ ತರ ಎಲ್ಲ ನನಗೆ ನಿಜವಾಗ್ಲೂ ಫೀಲ್ ಆಗ್ತಾ ಇರುತ್ತೆ ಆಕ್ಚುಲಿ.
ಸೂಪರ್. ಓಕೆ, ಜಾಸ್ತಿ ಅಂದ್ರೆ ನಿಮ್ಗೆ ಯಾವ್ದು ಇಷ್ಟ ಅಂದ್ರೆ mountains, beach or city?
Mountains.
Mountains. ಅದಕ್ಕೆ ಇವತ್ತು ನಾವ್ ಇಲ್ಲಿದ್ದೀವಿ. <laughs> ಎಸ್, ವೆಕೇಶನ್ಗೆ ಹೋಗಿ ಎಲ್ಲಾದ್ರೂ ವೆಕೇಶನ್ಗೆ ಹೋದಾಗ ಏನೋ ಒಂದು ಇಷ್ಟ ಆಗಿರುತ್ತೆ, ಯಾವುದೋ ಒಂದು ಗ್ಯಾಡ್ಜೆಟ್ಸ್ ಏನೋ ಒಂದು ತುಂಬಾ ಇಷ್ಟ ಆಗಿ ತಗೊಂಡು ಆಮೇಲೆ ಯಾಕಾದ್ರೂ ತಗೊಂಡಿದ್ದೀನಿ ಅನ್ನೋ ರಿಗ್ರೆಟ್ ಯಾವಾಗಾದ್ರೂ ಇದೆಯಾ?
ನಾನು ಯೂಶಲಿ ಗ್ಯಾಜೆಟ್ ಪರ್ಸನ್ ಅಲ್ಲ, but ಮಾಡ್ತೀನಿ.
Okay
ನನಗೆ ಸ್ವಲ್ಪ ಕ್ಯಾಮ್ರಾಸ್ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು.
okay okay.
So drone ತಂದು ಇಟ್ಕೊಂಡಿದ್ದೀನಿ, ಇನ್ನ ಒಂದು ಸರಿನೂ ಯೂಸೇ ಮಾಡಿಲ್ಲ. ಸೊ ಆ ಥರ ರಿಗ್ರೆಟ್ ಇದೆ.
Next ಇಂಟರ್ವ್ಯೂಗೆ will definitely.
S S S, ನಾನು ಕಲಿಬೇಕು ಅಂತ ಆಕ್ಚುಲಿ ನಂಗೆ ಬರುತ್ತೆ, ಬಟ್ ತುಂಬಾ ಪ್ರೊಫೆಷ್ನಲ್ ಆಗಿ ಕಲಿಯೋಣ, ಅಲ್ಲಿ ತನಕ ತೆಗೆಯೋದ್ ಬೇಡ ಅಂತ ಸುಮ್ಮನೆ ಇದ್ದೀನಿ. ಅಂಡ್ ಒಬ್ಬೊಬ್ರೇ ಬಂದು ಕಲ್ತು ಆ ಥರ ಟೈಮು ಆಗಲ್ವೇನೋ, ಆ ಥರ ಮೈಂಡು ಆಗಲ್ಲ ಅನ್ಸುತ್ತೆ. ಸೊ ಅದಕ್ಕೆ ಸದ್ಯಕ್ಕೆ ಅದೊಂದು ರಿಗ್ರೆಟ್ ಇದೆ ಚಿಕ್ಕದಾಗಿ.
ಓಕೆ, ಸಿನಿಮಾ ಶೂಟಿಂಗ್ ಅಲ್ಲಿ ಈ ಪ್ರಾಸೆಸ್ ಅಲ್ಲಿ ನಿರ್ದೇಶಕರ ಒಂದು ಬೆಸ್ಟ್ ಕ್ವಾಲಿಟಿ, ಒಂದು irritating quality.
Is very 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 dedicated. ನನ್ನ I must mention, ನಮ್ಮ ನಿರ್ದೇಶಕರು ಈ ಸಿನಿಮಾಗೆ ಹಾಕಿರೋಷ್ಟು ಎಫರ್ಟು ಎಲ್ಲಾ ಒಂದು ಎನರ್ಜಿ ಒಂದಾದ್ರೆ, ನಮ್ director, he played everybody's role.
Yes, ಹೌದು ಹೌದು.
Actor role ಆಗಿರ್ಬೋದು, sometimes cameraman role, sometimes production manager, ಎಲ್ಲಾ ರೋಲು ಅವರು ಕಂಪ್ಲೀಟ್ ಮಾಡಿದ್ದಾರೆ.
<laughs>
So that is the best quality. ನಾನು ಅದನ್ನ ಅಪ್ರಿಶಿಯೇಟ್ ಮಾಡೋದು. ತುಂಬಾ ಇರಿಟೇಟಿಂಗ್ ಅಂದ್ರೆ ನನ್ಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ ಬಂದು ದೀಪಿಕಾ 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 ಎಲ್ಲದಕ್ಕೂ ಬಂದು ರೋಹಿತ್ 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 ಅನ್ನೋ ತರ.
ಇರಿಟೇಷನ್ ಬರುವಂಥದ್ದು. ಓಕೆ,
ಅಂದ್ರೆ ಬೆಳಗ್ಗೆ ಎದುರ್ಸೋದ್ರಿಂದ ಆಗಿರ್ಬೋದು ಅಥವಾ ಒಂದು ಶಾರ್ಟ್ ನ ಒಂದು ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಬೇಕು ಅಂದ್ರೆ ಒಂದು 10ರಿಂದ 20 ಸರಿ ತಗ್ಸೋದ್ರಲ್ಲಿ ಒಂದ್ ಸ್ವಲ್ಪ ಟಾರ್ಚರ್ ಕೊಟ್ಟಿದಾರಲ್ಲ, ಅದು very irritating.
ಹೌದು. ಹ್ಮ್ ಹ್ಮ್ Okay, worst travelling experience ಯಾವತ್ತಾದ್ರೂ ಆಗಿದೆ ನಿಮ್ಗೆ?
ವರ್ಸ್ಟ್ ಅಂತ ಏನಿಲ್ಲ, I feel everything. But ಯಾವಾಗ್ಲೂ ಒಂದ್ಸರಿ ನನ್ಗೆ ಗೊತ್ತಿರೋ ಹಂಗೆ ಮಡಿಕೇರಿಗೆ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
I think ನಾನ್ ಅನ್ಕೊಂಡಿದ್ದೆ ಒಂದು ಪ್ಲಾನ್ ಅಲ್ಲ ಅದು ಆಕ್ಚುಲಿ.
ಓಕೆ.
ಹೋದ್ವಿ, ಒಂದ್ 3 ಡೇಸ್ ಆರಾಮಾಗಿ ಇದ್ಬಿಟ್ಟು ಬರೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು.
ಅಯ್ಯೋ,
ಮಳೆನ ಎಂಜಾಯ್ ಮಾಡೋದ್ರಲ್ಲಿ ಬೇಜಾರಿಲ್ಲ, ಬಟ್ ಒಂದ್ ಯಾವ ಜಾಗಕ್ಕೆ ಹೋಗ್ತಾ ಇದೀವಿ ಅಂತ ಗೊತ್ತಾಗದೆ ಎಲ್ಲೆಲ್ಲೋ ಎಂಡ್ ಅಪ್ ಆಗಿದ್ದು.
ಹೌದು. ಹ್ಮ್.
ಅಂಡ್ ಅದು ವೆರಿ ಅಬಂಡೆಂಟ್ ಪ್ಲೇಸ್ ಆಗಿದ್ದು. ಆಮೇಲೆ ಕಾರಲ್ಲೇ ಒಂದಿನ ನಾವು ನೈಟ್ ಉಳ್ಕೊಂಡಿದ್ದು ಒಂದ್ ಸ್ವಲ್ಪ <laughs> ವರ್ಸ್ಟ್ ಅಂತ ಅನ್ಸ್ತು.
ಓ, ಓಕೆ. ವಿತೌಟ್ ಏನು ಪ್ರಿಪೇರ್ ಆಗದೆ ಬ್ಲೈಂಡ್ ಸ್ಪಾಟ್ ಮಾಡಿ ಆ ಥರ ಯಾವಾಗಾದ್ರೂ ವೆಕೇಶನ್ಗೆ ಹೋಗಿದ್ದೀರಾ?
ಇಲ್ಲ, ಬಟ್ ಇದು ಆಸೆ ತುಂಬಾ ಇದೆ. So it is like even my husband says like ಕಣ್ಣು ಮುಚ್ಕೊಂಡು ಯಾವ್ದಾದ್ರು ಒಂದು ಪ್ಲೇಸ್ ಮಾಡಿ ಅಲ್ಲಿಗೆ ಹೋಗೋಣ ಅನ್ನೋ ತರ ಹೇಳ್ತಾ ಇರ್ತಾರೆ.
Okay, <laughs> yes,
ನನಗೆ ಭಯ ಎಲ್ಲಿ ಅಲ್ಲಿ ಹೋಗೋದಕ್ಕೆ ಎಷ್ಟೋ ದಿನ ಬೇಕಾಗುತ್ತೋ ಅಂತ. So I want to try that actually, it's very nice.
okay, sure. Childhood dream vacation ಯಾವುದು? ಚೈಲ್ಡ್ಹುಡ್ ಅಲ್ಲಿ ಇದ್ದಂಥ ಡ್ರೀಮ್ ವೆಕೇಶನ್ ಇರುತ್ತೆ ಗೊತ್ತಾ ಅದು?
ಚಿಕ್ಕದ್ರಿಂದನೂ ನಂಗೆ ಸ್ನೋ ಅಂದ್ರೆ ತುಂಬಾ ಇಷ್ಟ.
Okay,
So snow destination like Manali ಆ ಥರ ಪ್ಲೇಸ್ ಹೋಗ್ಬೇಕಂತ ಇತ್ತು. ಹೋಗ್ಬಿಟ್ಟು ಬಂದಿದ್ದೀನಿ ಆಲ್ರೆಡಿ.
ಎಸ್. ಓಕೆ, ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ಬೇಕು ಅಂತಿದ್ದೀರಾ?
ಇಂಡಿಯಾದಲ್ಲಿ ಮೇಘಾಲಯಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ಅಂಡ್ ರಾಜಸ್ಥಾನ್.
Okay,
ಅಬ್ರಾಡ್ ಅಲ್ಲಿ ಆಕ್ಚುಲಿ ನಂಗೆ ನಾರ್ದರ್ನ್ ಲೈಟ್ಸ್ಗೆ ಹೋಗ್ಬೇಕು ಅಂತ.
okay,
so ಸದ್ಯದಲ್ಲೇ ಹೋಗೋ ಪ್ಲಾನ್ಸ್ ಅಲ್ಲಿ ಇದೆ.
yes, super. Paru Parvathy ನಿಮ್ಗೆ ಏನ್ ಕಲಿಸ್ತು ಈ ಜರ್ನಿಲಿ? ನೀವೇನ್ ಕಲ್ತ್ರಿ ಈ ಸಿನಿಮಾ ಜರ್ನಿಲಿ?
ನನಗೆ ಈ ಸಿನಿಮಾದಿಂದ ನನ್ನನ್ನ ಮತ್ತೆ ರೀಕಾಲ್ ಮಾಡೋ ತರ ಮಾಡ್ತು. ಅಂಡ್ ಆಲ್ಸೋ ಕೆಲವೊಂದು ಈಗ ಅಡ್ವೆಂಚರ್ ಆಗಿರ್ಬೋದು, ಕೆಲವು ವಿಚಾರಗಳನ್ನ ಸ್ವಲ್ಪ ನಾನೇ ಬೇಡ ಸದ್ಯಕ್ಕೆ ಬೇಡ, ಓಕೆ ನಾವ್ ಈ ಇಂಡಸ್ಟ್ರಿಲಿ ಇದೀವಿ, ಸೂಟ್ ಆಗಲ್ಲ ಅಂತ ನಾನೇ ಎಲ್ಲೋ ಒಂದ್ ಕಡೆ ಅನ್ಕೊಳ್ತಾ ಇದ್ದೆ ಅನ್ಸುತ್ತೆ.
ಓಕೆ ಓಕೆ,
ಕೆಲವೊಂದು ಮೈನರ್ ಮೈನರ್ ಖುಷಿನ ಮತ್ತೆ ನೆನ್ಪು ಮಾಡಿದೆ ನನ್ಗೆ.
ಹಾ ಮ್ಯಾಮ್, S,
And also even actors life ಆಗಿರ್ಬೋದು ಅಥವಾ ಯಾವ್ದೇ ಲೈಫ್ ಆಗಿರ್ಬೋದು, ಅವ್ರ ಲೈಫಲ್ಲಿ ಒಂದ್ ಚಿಕ್ಕ ಬ್ರೇಕ್ ಅಂತ ಬೇಕಾಗುತ್ತೆ.
ಹೌದು,
ಆ ಬ್ರೇಕ್ ಯಾವ್ದಕ್ ತಗೊಳ್ತೀವಿ ಅನ್ನೋದು ತುಂಬಾ ಮುಖ್ಯ. So I want to take break always for vacation. ಈ ಬ್ರೇಕ್ ನ ತಗೊಳ್ಳೋ ತರ ನನ್ಗೆ ಸಿನಿಮಾ ಕಲ್ಸಿದೆ. ಅಂದ್ರೆ ಎಷ್ಟು ಕಷ್ಟ ಪಡ್ತೀವಿ, ಎಷ್ಟು ಕೆಲಸ ಮಾಡ್ತೀವಿ, ಅಷ್ಟೇ ನಮ್ಗೂನು ನಮ್ಮ ಮನ್ಸಿಗೆ ಖುಷಿ ಆಗ್ಬೇಕು ಅಂಡ್ ಮೈಂಡ್ ಚೆನ್ನಾಗಿ ಇರ್ಬೇಕು ಅಂತಂದ್ರೆ I think journey is must life ಅಲ್ಲಿ.
ಎಸ್
ಇದನ್ನ ಲೈಫ್ ಲಾಂಗ್ ಮರಿಬಾರ್ದು ಅನ್ನೋದನ್ನ ಕಲ್ಸಿದೆ ನನಗೆ.
ಎಸ್, ಆ ಥರದ ಮೆಮೊರಿ ಆಗಿರುತ್ತೆ. ಸೊ #ParuParvathy cinema ನೋಡುವಂಥ ಆಡಿಯನ್ಸ್ಗೆ ಏನು ಹೇಳುತ್ತೆ, ಎಷ್ಟು ಸ್ಪೆಷಲ್ ಆಗುತ್ತೆ? ಅಂಡ್ ನಮಗೆ ಸಿನಿಮಾದಲ್ಲಿ ಏನು ಕಾಣುತ್ತೆ ಅಂದ್ರೆ ಜಾಸ್ತಿ ಹೆಣ್ಮಕ್ಳು ಸ್ಟ್ರಾಂಗ್ ವುಮೆನ್ಸ್ ತರ ಕಾಣ್ತಾ ಇದ್ದಾರೆ ಸಿನಿಮಾದಲ್ಲಿ. ಅಫ್ಕೋರ್ಸ್ ನೀವು ಮತ್ತೆ ಮ್ಯಾಮ್ ಇಬ್ರು ಕೂಡ. ಸೊ ಸ್ಟ್ರಾಂಗ್ ವುಮೆನ್ ಕಾಣ್ತಿದ್ದೀರಾ. ಸೊ ಹೆಣ್ಮಕ್ಳಿಗೆ ಏನ್ ಹೇಳುತ್ತೆ, ಪ್ಲಸ್ ಈ ಜರ್ನಿ ಟೇಕ್ ಅವೇ ಏನಿರುತ್ತೆ ಅಂತ ಸಿನಿಮಾ ನೋಡೋರ್ಗೆ?
ನಮ್ಮ #ParuParvathy cinema ಬರೀ ಜರ್ನಿ ಒಂದೇ ಅಲ್ಲ, ಟ್ರಾವೆಲಿಂಗ್ ಹೇಗೆ ಹೋಗ್ಬೇಕು, ಏನ್ ಮಾಡ್ತಾರೆ ಅನ್ನೋದು ಒಂದೇ ಮುಖ್ಯ ಅಲ್ಲ.
ಹೌದು
ಸೊ ಎಷ್ಟೊಂದು ಹರ್ಡಲ್ಸ್ ಇರುತ್ತೆ ಲೈಫಲ್ಲಿ. ಈಗ ದೊಡ್ಡವರಿಂದ ಚಿಕ್ಕವ್ರವರೆಗೂ, ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಎಲ್ರಿಗೂ ಒಂದೊಂದು ಅವ್ರವ್ರದ್ದೇ ಲೈಫಲ್ಲಿ ಕೆಲವೊಂದು ಕಷ್ಟಗಳು ಇದ್ದೇ ಇರುತ್ತೆ.
ಹೌದು ಹೌದು.
ಅದನ್ನೆಲ್ಲಾನು ಹೊರತುಪಡಿಸಿ ಹೊರಗಡೆ ಪ್ರಪಂಚ ನೋಡಿದಾಗ ತುಂಬಾ ಪ್ರಪಂಚ ಬೇರೆ ತರನೇ ಕಾಣಿಸುತ್ತೆ, ಬದುಕೋದಕ್ಕೆ ಒಂದಷ್ಟು ದಾರಿಗಳು ಕಾಣಿಸುತ್ತೆ. ಸೊ ನಾವು ಇಂಡಿಪೆಂಡೆಂಟ್ ಆಗಿ ನಾವೇ ಲೈಫಲ್ಲಿ ಬಿದ್ದಾಗ ಯಾರು ಇಲ್ಲ ಎದುರ್ಸೋದಿಕ್ಕೆ ಅಂದಾಗ ನಾವ್ ಹೆಂಗ್ ಎದೇಳ್ತೀವಿ, ಈ ಸಿನಿಮಾದಿಂದ ನಮಗೆ ಮೋಟಿವೇಶನ್ ಜಾಸ್ತಿ ಏನೋ ಸಿಗುತ್ತೆ ಅಂತ ಹೇಳ್ಬೋದು.
ಓಕೆ,
ಸೊ ಈ ತರದೆಲ್ಲ ಎಲಿಮೆಂಟ್ಸ್ ಎಸ್ಪೆಷಲಿ ಆಸ್ ಹುಡುಗಿರಾಗಿ ಟ್ರಾವೆಲಿಂಗ್ ಅಂತ ಆಗಿರ್ಬೋದು, ಅಥವಾ ಏನಾದ್ರು ಒಂದು ಕೆಲಸ ಮಾಡ್ಬೇಕು ಅಂದಾಗ ತುಂಬಾ ಯೋಚನೆ ಮಾಡ್ತೀವಿ.
ಹೌದು.
ಸೊ ಯೋಚನೆ ಮಾಡೋದಕ್ಕೆ ನಾವು ತುಂಬಾ ಕಾಲನ ಕಳಿತೀವಿ. ಅದ್ರ ಬದಲು no, you should stand for yourself. ನಿಮ್ಗೆ ಯಾರು ಬೇಡ, ನೀವು ಒಬ್ರೇ ಇದ್ರೂನು ನೀವು ಬದುಕಬಹುದು, ಬದುಕಿ ತೋರಿಸ್ಬೋದು ಪ್ರಪಂಚಕ್ಕೆ, you can do some achievement ಮಾಡ್ಬೋದು ಅನ್ನೋದಕ್ಕೆ ಈ ಸಿನಿಮಾ ಒಂದು ಮೆಸೇಜ್ ನ ಕೊಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಎಲ್ಲ ಹೆಣ್ಮಕ್ಳಿಗೆ ಎಸ್ಪೆಷಲಿ ಅಲ್ವಾ ಈ ಸಿನಿಮಾ?
ಎಸ್, ಖಂಡಿತವಾಗ್ಲು ಹೆಣ್ಮಕ್ಳಿಗೆ ಅಂತಾನೆ ಅಲ್ಲ, ಮನೇಲಿ ಏನು ಅಮ್ಮಂದ್ರಿಗಾಗಿರ್ಬೋದು, ಅಥವಾ ಮಕ್ಕಳಿರ್ತಾರೆ, ಮಕ್ಕಳು ತುಂಬಾ ಪ್ರೀತಿಸುವಂತ ತಾಯಿ ಇರ್ತಾರೆ. ಸೊ ತಾಯಿ ಮಕ್ಕಳನ್ನ ತುಂಬಾ ಪ್ರೀತಿಸ್ತಾ ಇರ್ತಾರೆ ಅಂಡ್ ಲವರ್ಸ್ಗಳಿರ್ತಾರೆ. ಸೊ ಈ ತರ ಒಂದು ಸಿನಿಮಾದಲ್ಲಿ ತೋರಿಸಿರೋದು ಸೆಂಟಿಮೆಂಟ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಜರ್ನಿ ಆಗಿರ್ಬೋದು, ಎಲ್ಲಾನು ಮಿಕ್ಸರ್ ಆಗಿರುತ್ತೆ. ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಬಟ್ ಹೆಣ್ಮಕ್ಳು ತುಂಬಾ ಪವರ್ಫುಲ್ ಆಗಿರ್ಬೋದು, ಸ್ಟ್ರಾಂಗ್ ಆಗಿರ್ಬೋದು ಅಂತ ಮೆಸೇಜ್ ಕೊಟ್ಟಿದೀವಿ. ಇದ್ರ ಜೊತೆಗೆ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ಡ್ರಾಮಾನು ಇರುತ್ತೆ ಅಂಡ್ ಎಂಟೈರ್ ಎಲ್ಲರಿಗೂ ಇಷ್ಟ ಆಗುವಂತ ಎಲಿಮೆಂಟ್ಸ್ ಖಂಡಿತವಾಗ್ಲೂ ಇರುತ್ತೆ. So that is the best point ನಮ್ಮಲ್ಲಿ. ಬರೀ ಹೆಣ್ಮಕ್ಳು ಅಂದ ತಕ್ಷಣ ಹೆಣ್ಮಕ್ಳು ಬರೀ ನಾವೇ ಇರ್ತೀವಿ ಅನ್ನೋದು ಯಾವ ರೀತಿನೂ ಅಲ್ಲ.
ಎಸ್, ಹೌದು. ಹಾ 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 ಹೌದು ಹೌದು.
ಅಂಡ್ ಆಲ್ಸೋ ಈ ಸಿನಿಮಾದಲ್ಲಿ ನಾನು ಫೈಟ್ ಕೂಡ ಎಲ್ಲ ಮಾಡಿದೀನಿ, ಬರೀ ಅಡ್ವೆಂಚರ್ ಅಷ್ಟೇ ಅಲ್ಲ, fight, dance, not ದೊಡ್ಡ ದೊಡ್ಡ ಡ್ಯಾನ್ಸ್ ಎಲ್ಲ ಅಲ್ಲ, ಸಿಚುವೇಶನಲ್ ಡ್ಯಾನ್ಸು ಅಂಡ್ ಈ ತರ ಒಂದಷ್ಟು you can see, actually you can see everything, every emotions, every part of bits and pieces ಎಲ್ಲಾನು ನೋಡ್ಬೋದು ಸಿನಿಮಾದಲ್ಲಿ.
Yes yes, every emotion. Yes. ಸೊ ಸೂನ್ ಆದಷ್ಟು ಬೇಗ ರಿಲೀಸ್ ಆಗ್ತಿದೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಎಸ್,
Paru Parvathy, #ParuParvathy. Thank you ma'am, thank you so much. ಇದು ತುಂಬ ಅಡ್ವೆಂಚರಸ್ ಆಗಿತ್ತು ಇವತ್ತು.
ಬಟ್ ನೀವು ಟ್ರೈ ಮಾಡ್ಲಿಲ್ಲ, ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಟ್ರೈ ಮಾಡಿ.
ಎಸ್ ಎಸ್, ಆಫ್ಟರ್ ರಿಲೀಸ್ ನಾನು ಒಂದ್ಸಲ definitely ma'am.
It's ನಿಮ್ಗೆ ಹೇಳ್ತಾ ಇರೋದು ಯಾಕೆ ಅಂತಂದ್ರೆ ಒಂದು ಅಡ್ವೆಂಚರ್ನ experience ಮಾಡೋದ್ರಲ್ಲೂ ಒಂದು ಥ್ರಿಲ್ ಸಿಗುತ್ತೆ.
Yes,
ಸೊ ನಾನು ಎಲ್ರಿಗೂ ಅಷ್ಟೇ ಹೇಳೋದು, ಸೇಫ್ಟಿ ಡೆಫಿನೆಟ್ಲಿ ಇಂಪಾರ್ಟೆಂಟ್.
definitely.
ಸೊ ಈ ತರ ಮಾಡ್ತೀವಿ ಅಂತ ಸಡನ್ ಆಗಿ ಹೋಗಿ ಮಾಡೋದು ಅದೆಲ್ಲ ಸಾಹಸ ಮಾಡಬೇಡಿ. ಬಟ್ ಯಾವತ್ತೂ ಈ ತರದೆಲ್ಲ ಅಡ್ವೆಂಚರ್ಸ್ನೆಲ್ಲ ಟ್ರೈ ಮಾಡಿದಾಗ ನಿಮ್ಗೂ ಲೈಫಲ್ಲಿ ಒಂದು ಮೋಟಿವೇಶನ್ ಸಿಗುತ್ತೆ, ಧೈರ್ಯ ಅನ್ನೋದು ಬರುತ್ತೆ. ಸೊ ಇದೆಲ್ಲ ಬೇಕು ಲೈಫಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Yes, thank you ma'am, all the very best for #ParuParvathy.
Thank you so much.
ಒಂದು ಬಿಗ್ ಸಕ್ಸಸ್ ನಿಮ್ಗೆ ಸಿಗಲಿ.
Thank you,
All the very best ಇನ್ನು ಮುಂದಿನ ಪ್ರಾಜೆಕ್ಟ್ಸ್ಗಳಿಗೂ ಕೂಡ. Thank you, all the best, thank you.
thank you, thank you so much. Thank you.